ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ Rashi herbals ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಮಗೆ ನೇಚರು ತುಂಬ ಎಲ್ಲ ಮೆಡಿಸನಲ್ ಪ್ಲಾಂಟ್ಸ್ ಎಲ್ಲ ಕೊಟ್ಟಿದೆ. ಆ ಮೆಡಿಸನಲ್ ಪ್ಲಾಂಟ್ಸಲ್ಲಿ ನಾನು ಇವತ್ತು ಮಾತಾಡ್ತಿರೋದು ತಾವರೆ ಲೋಟಸ್ ಬಗ್ಗೆ. ಹೌದು, ಈ ಲೋಟಸ್ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಈ ಲೋಟಸ್ಸು ನಮ್ಮ ಕೂದಲಿಗೆ ತುಂಬ ಒಳ್ಳೆ ರಾಮಬಾಣ, ಅಂದರೆ ಮೇಯ್ನ್ ಮೆಡಿಸನ್. ಕೂದಲು ವಾಲ್ಯೂಮ್ ಏನಾದ್ರು ತುಂಬ ಕಡಿಮೆ ಆಗಿತ್ತು ಅಂದರೆ ಡೆನ್ಸಿಟಿ ಎಷ್ಟು ರೈಸ್ ಆಗಲಿಕ್ಕೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ, ಆಮೇಲೆ ಕೂದಲು ತುಂಬ ಉದುರೋಗಿತ್ತು ಅಂದರೆ ಬೆಳೀಲಿಕ್ಕೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ. ಮೇಯ್ನ್ ಅಂತಂದರೆ ಹೆಣ್ಮಕ್ಳಲ್ಲಿ ತುಂಬ ಕೂದಲಿರತ್ತೆ, ಬಟ್ ಇಷ್ಟೇ ಇಷ್ಟಿದೆ, ಹಾಕ್ಕೊಳ್ಳಿಕ್ಕೆ ಜಡೆ ಹಾಕ್ಕೊಂಡ್ರೆ ಇಷ್ಟೇ ಇಷ್ಟು ಕಾಣುತ್ತೆ, ಕ್ಲಿಪ್ ಹಾಕ್ಕೊಂಡ್ರೆ ಇಷ್ಟೇ ಇಷ್ಟು ಕಾಣುತ್ತೆ, ಎಲ್ಲೇ ಹೊರಗೆ ಹೋಗೋಕ್ಕೂ ಮುಜುಗರ ಅನಿಸುತ್ತೆ ಅಂತ ಅನ್ನೋರಿಗೆ ಆದಷ್ಟು ಬೇಗ ಕೂದಲನ್ನು ರಿಪೇರಿ ಮಾಡಿಕೊಡೋದು ಈ ಲೋಟಸ್ ಸ್ಟೆಮ್ಮು. ಸೊ ಯಾವ ರೀತಿ ಮಾಡಿಕೊಡುತ್ತೆ, ಆಮೇಲೆ ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡವರಿಗೆ ಯಾವ ರೀತಿ ರಿಸಲ್ಟ್ಸ್ ಇದೆ ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಲಿ ನೀವು ಮನೆಯಲ್ಲಿ ಯಾವ ರೀತಿ ಲೋಟಸ್ ಸ್ಟೆಮ್ಮನ್ನು ಉಪಯೋಗಿಸ್ಕೊಂಡು ಒಂದು ಸ್ವಲ್ಪ ಮಟ್ಟಿಗಾದರೂ ನೀವು ರಿಪೇರಿ ಮಾಡ್ಕೊಳ್ಬೋದು. ಅಂದರೆ ಇದರಲ್ಲಿ ನಾವು ಸುಮಾರಷ್ಟು ಮೆಡಿಸಿನ್ಸ್ಗಳನ್ನು ನಾವು ಇಲ್ಲಿ ಆ್ಯಡ್ ಮಾಡ್ತೀವಿ. ಆ ಎಲ್ಲ ಮೆಡಿಸಿನ್ಸ್ಗಳನ್ನು ನಾವು ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವೊಂದು ಅಂದರೆ ಬರೀ ಲೋಟಸ್ ಸ್ಟೆಮ್ಮಿಂದನೇ ಯಾವ ರೀತಿ ನೀವು ನಿಮ್ಮ ಕೂದಲಿನ ಡೆನ್ಸಿಟಿಯನ್ನು ಸ್ವಲ್ಪ ಮಟ್ಟಿಗಾದರೂ ಮನೆಯಲ್ಲಿ ರೈಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆನೂ ನಾನಿವತ್ತು ಹಿಂಟ್ ಕೊಡ್ತಾ ಇದ್ದೀನಿ. ಫೋಕಸ್ ಮಾಡು, ಆಯಿತಾ? ನೋಡಿ, ಈ ಸ್ಟೆಮ್ಮನ್ನು ನಾವು ಹಿಂಗೆ ಕಟ್ ಮಾಡಿದಾಗ ಈ ದಾರದಂಥ ಎಳೆ ಬರುತ್ತಲ್ಲ, ಇಲ್ಲಿ ನೋಡಿ. ಇದನ್ನು ಕೆಲವರು ಶ್ರಾವಣದಲ್ಲಿ ಹತ್ತಿ ಈ ಥರ ವಸ್ತು ಬಿಟ್ಟು ಬತ್ತಿ ಮಾಡಿ ದೀಪನೂ ಹಚ್ಚುತ್ತಾರೆ. ಈ ಎಳೆ ನೋಡಿ, ಎಷ್ಟು ಹೇಳಿದ್ರೂ ಕಟ್ಟಾಗೋದೇ ಇಲ್ಲ. ಈ ಲೋಟಸ್ ಸ್ಟೆಮ್ಮನ್ನು ಹಚ್ಚಿದಾಗ ನಿಮ್ಮ ಕೂದಲು ಸಹ ಈ ಎಳೆ ಥರ ಸ್ಟ್ರಾಂಗ್ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ. ಹೇಗೆ ಅಂದರೆ, ಇದನ್ನು ನಾವು ಲೋಟಸ್ ಸ್ಟೆಮ್ಮನ್ನು ಈ ಥರ ಇರುತ್ತಲ್ಲ, ಇದನ್ನು ಕಟ್ ಮಾಡ್ಕೊಳ್ತೀವಿ. ಇಷ್ಟಿಷ್ಟೇ ಇಷ್ಟಿಷ್ಟೇ ಕಟ್ ಮಾಡಿಬಿಟ್ಟು ಇದನ್ನು ಜಜ್ಜಿ ರಾತ್ರಿ ಇಡೀ ನೀರಲ್ಲಿ ನೆನೆ ಹಾಕ್ತೀವಿ, ಬಿಸಿ ನೀರಲ್ಲಿ. ಇಲ್ಲ 1 ಅವರ್ ಮುಂಚೆನಾದರೂ ನೆನೆ ಹಾಕಬೇಕು ನಾವು. ನೆನೆ ಹಾಕಿಬಿಟ್ಟು ನಂತರ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಮಿಕ್ಸಿ ಮಾಡಿಕೊಂಡು ಆಮೇಲೆ ಇದನ್ನು ನಾವು ತಲೆಗೆ ಹಚ್ಕೊಳ್ಬೇಕು. ಮನೆಯಲ್ಲೇ ಮಾಡೋದಾದರೆ ಈ ಥರ ಮಾಡಬೇಕು. ಇಲ್ಲಿ ಆದರೆ ನಾವು ಒಂದಷ್ಟು ಮೆಡಿಸಿನ್ಸ್ಗಳನ್ನು ಇದ್ರ ಜೊತೆಲಿ ಆ್ಯಡ್ ಮಾಡಿಬಿಟ್ಟು ರುಬ್ತೀವಿ. ಸೊ ರುಬ್ಬಿ
ರುಬ್ಬಿ ಹಚ್ಚೋದ್ರಿಂದ ಅವ್ರ ಕೂದಲಿಗೆ ಗಮ್ ಆಗಲಿಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ ಮತ್ತೆ ಆ್ಯಡ್ ಮಾಡಿರೋದ್ರಿಂದ.
ಈ ಥರ ಲೋಟಸ್ ಸ್ಟೆಮ್ಮನ್ನು 4 ಭಾಗವಾಗಿ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ ನಮಗೆ ಹೆಚ್ಚಕ್ಕೆ ಅನುಕೂಲ ಆಗುತ್ತೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಕ್ಕೆ. ನೀವಾದರೂ ಅಷ್ಟೇ ಮನೇಲಿ ಈ ಥರ ಮಾಡಿಕೊಂಡಾಗ ಮಿಕ್ಸಿಯಲ್ಲಿ ನುಣ್ಣಗೆ ಅದು ರುಬ್ಬಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ತುಂಬ ಪ್ರಮಾಣದಲ್ಲಿ ಮಾಡೋದ್ರಿಂದ ಈ ಥರ ಹೆಚ್ಕೊಂಡು ಹೀಗೆ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಒಡ್ಕೊಳ್ತೀವಿ. ನೀವು ಮನೇಲಿ ಕ್ಲೀನಾಗಿ ತರಕಾರಿ ಹೆಚ್ಚಿದಂಗೆ ಹೆಚ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೋದು. ನಿಮ್ಗೆ ಈ ಥರ ಉಪಯುಕ್ತ ಮಾಹಿತಿಗಳನ್ನು ಕೊಡೋದು ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಇನ್ನೂ ಒಳ್ಳೊಳ್ಳೆ ಮಾಹಿತಿ ಕೊಡೋದಕ್ಕೆ ಎನ್ಕರೇಜ್ ಮಾಡಿ.
ಇಲ್ಲಿ ನೋಡಿ, ಲೋಟಸ್ ಸ್ಟೆಮ್ಗಳನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಕ್ಲೀನಾಗಿ ಕಟ್ ಮಾಡಿಕೊಂಡು ಅದಾದಮೇಲೆ ಅದನ್ನು ಕಂಪ್ಲೀಟಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇವೆ ನೋಡಿ ನಾವು. ಈಗ ಇದನ್ನಷ್ಟನ್ನು ಪೌಡ್ರು ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಬಿಸಿನೀರು ಹಾಕಿ ಸೋಕ್ ಮಾಡ್ಕೋಬೇಕು. ಇದನ್ನು ಓವರ್ ನೈಟ್ ಸೋಕ್ ಮಾಡಿ ಬೆಳಗ್ಗೆ ಇದನ್ನು ಪೇಸ್ಟಿಂಗ್ ಮಾಡ್ಕೊಳ್ಬೇಕಾಗತ್ತೆ.
ಈಗ ಇದು ಓವರ್ ನೈಟ್ ಸೋಕ್ ಆಗಿರೋದನ್ನು ನಾವು ಈಗ ನೀಟಾಗಿ ಪೇಸ್ಟಿಂಗ್ ಮಾಡ್ಕೊಳ್ತೀವಿ. ಪೇಸ್ಟಿಂಗ್ ಮಾಡ್ಕೋಬೇಕಾದ್ರೆ ಹಳಲೆಕಾಯಿ, ತಾರೆಕಾಯಿ ಇದೇನಾದರೂ ನಿಮಗೆ ಸಿಕ್ಕಿದರೆ ಅದನ್ನು ಸಹ ಇದ್ರ ಜೊತೆಯಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಸೊ ಆವಾಗ ಇನ್ನೊಂದು ಸ್ವಲ್ಪ ಕೂದಲಿಗೆ ಸ್ಟ್ರೆಂತ್ನಿಂಗ್ ಜಾಸ್ತಿ ಆಗುತ್ತೆ. ಈ ಥರ ರುಬ್ಬಿದ ಮೇಲೆ ಕಂಪ್ಲೀಟಾಗಿ ಹಿಂಗೆ ರುಬ್ಬಿದ ಮೇಲೆ ಸ್ವಲ್ಪ ಇದಕ್ಕೆ ಮತ್ತಿ ಎಲೆನ ಆ್ಯಡ್ ಮಾಡ್ಕೊಳ್ತೀವಿ. ನೀವು ಬೇಕಾದ್ರೆ ಒಂದು ಇಡೀ ಲೋಟಸಿಗೆ ಒಂದು 4ರಿಂದ 5 ದಾಸವಾಳದ ಎಲೆನ ಆ್ಯಡ್ ಮಾಡ್ಕೋಬಹುದು. ಹೀಗೆ ರುಬ್ಬಿರುವಂಥ ಲೋಟಸನ್ನು ನಾವು ಜರಡಿಲಿ ಹಾಕ್ಬಿಟ್ಟು ಸೋಸಲಿಕ್ಕೆ ಅಂತ ಬಿಟ್ಟಿದ್ದೀವಿ. ಸೊ ಅದು ಸೋಸಿದ ನೀರನ್ನು ಒಂದು ಬಕೆಟಿಗೆ ಹಾಕ್ಕೊಂಡು ಕೊನೆಯಲ್ಲಿ ಏರ್ ವಾಶ್ ಮಾಡಿದ ಮೇಲೆ ನೀವು ಜಾಲಿಸ್ಬೇಕಾದ್ರೆ ಆ ನೀರನ್ನು ಹಾಕಿದರೆ ಕೂದಲಿಗೆ ಸ್ಟ್ರೆಂತ್ನಿಂಗ್ ಸಹ ತುಂಬ ಜಾಸ್ತಿ ಆಗುತ್ತೆ ಮತ್ತು ಬೇಗ ಲೆಂತಿಯಾಗಿ ಬೆಳೆಯುತ್ತೆ. ಇದು ಲೋಟಸ್ ರುಬ್ಬಿದ ಮೇಲೆ ಇದನ್ನ ಯಾವ ರೀತಿ ಹಚ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಪಾರ್ಟಿಷನ್ ತೊಗೊಂಡು ಕ್ಲೀನಾಗಿ ಕೂದಲಿನ ರೂಟ್ಸಿಗೆ ತಲುಪೋ ಥರ ಹಚ್ಕೋಬೇಕು. ಸೊ ಇದ್ರ ಜೊತೆಯಲ್ಲಿ ಅದನ್ನು ಬೆರಳಿನ 4 ತುದಿಗಳಲ್ಲಿ ತೊಗೊಳ್ಳೋ ಬದಲು ಇವ್ರು ತೊಗೊಳ್ತಿದಾರಲ್ಲ ಆ ಥರ ಕೈಯಲ್ಲಿ ಫುಲ್ಲು ಬೊಕ್ಸೆ ತುಂಬಿರೋ ಥರ ತೊಗೊಂಡು ಹಚ್ಕೊಂಡ್ರೆ ಆವಾಗ ಕಂಪ್ಲೀಟ್ ರೂಟ್ಸ್ಗಳಿಗೆ ಚೆನ್ನಾಗಿ ತಲುಪುತ್ತೆ. ಆಮೇಲೆ ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ. ಒಂದು ಕಡೆ ಬಿಟ್ಟೋಗಿದೆ, ಒಂದು ಕಡೆ ಬಿಟ್ಟಿಲ್ಲ, ಆ ಥರ ಇರೋದಿಲ್ಲ. ಇದು ಪ್ರಾಪರಾಗಿ ಈ ಪ್ರೊಸೀಜರಲ್ಲಿ ಹಚ್ಕೊಂಡ್ರೆ ನಿಮಗೆ ರೂಟ್ಸ್ಗಳಿಗೆ ಚೆನ್ನಾಗಿ ಲೋಟಸ್ಸು ಹಿಡಿಯುತ್ತೆ. ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಇದು ಮತ್ತಿ, ನಾವು ಮತ್ತಿ ಎಲೆಯನ್ನು ರುಬ್ಬಿಟ್ಟು ಸೆಕೆಂಡ್ ಪ್ಯಾಕಾಗಿ ಅದನ್ನು ಯೂಸ್ ಮಾಡ್ತೀವಿ. ಅಂದರೆ ಹೇರ್ ವಾಶ್ಗೆ ಶ್ಯಾಂಪು ಎಲ್ಲ ಹಾಕ್ತೀವಲ್ಲ, ಅದ್ರ ಬದಲು ನ್ಯಾಚುರಲ್ ಕಂಡೀಷ್ನರ್ ಆಗಲಿ ಅಂತ ಹೇಳಿಬಿಟ್ಟು ನಾವು ಮತ್ತಿ ಎಲೆನ ರುಬ್ಬಿಟ್ಟು ಹಚ್ಚುತ್ತೀವಿ. ಸೊ ಮತ್ತಿ ಎಲೆ ಏನು ಅಂತಂದರೆ ಸ್ಕಿನ್ಗೆ ಕಂಡೀಷ್ನರಿಂಗ್ ಕೊಡೋದ್ರ ಜೊತೆಯಲ್ಲಿ ಹೇರಿಗೆ ಸಹ ಕಂಡೀಷ್ನರಿಂಗ್ ಕೊಡುತ್ತೆ. ಸೊ ಆವಾಗ ಕೂದಲು ಶೈನಿಂಗ್ ಬರೋದ್ರ ಜೊತೆಯಲ್ಲಿ ಹೇರ್ಗೆ ವಾಲ್ಯೂಮ್ನೂ ಸಹ ಕ್ರಿಯೇಟ್ ಮಾಡಲಿಕ್ಕೂ ಸಹ ಅದು ಒಂದು ಎಕ್ಸ್ಟ್ರಾ ಸಪೋರ್ಟಿವ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಮತ್ತಿ ಎಲೆನ ಯೂಸ್ ಮಾಡ್ತೀವಿ ಒಂದು ಬೈಂಡಿಂಗ್ ರೀತಿ. ಸೊ ಈ ಥರ ಮತ್ತಿ ಎಲೆನ ಲೋಟಸ್ ಹಾಕಿದ ನಂತರ ನಾವು ಕೂದಲಿನ ಎಳೆಗಳಿಗೆಲ್ಲ ಈ ಥರ ಹಚ್ಕೊಳ್ತೀವಿ. ನೀವು ಮನೆಯಲ್ಲೇ ಯೂಸ್ ಮಾಡೋದಾದರೆ ಬರೀ ಲೋಟಸ್ ಒಂದನ್ನು ಹಚ್ಕೊಂಡು ಹೇರ್ ವಾಶ್ ಮಾಡ್ಕೋಬೋದು, ತೊಂದರೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಸೊ ಮತ್ತೆ ಇದು ಕಂಪ್ಲೀಟ್ ಹಚ್ಚಿದ ನಂತರ ಈ ಥರ ನಮ್ಮಲ್ಲಿ ಹೇರ್ ಪ್ಯಾಕ್ ಮಾಡಿರ್ತೇವೆ ನಾವು. ಇದು ಮತ್ತು ಲೋಟಸನ್ನು ಒಂದು 20 ಮಿನಿಟ್ಸ್ ಮತ್ತು ಮತ್ತಿ ಎಲೆಯನ್ನು ಒಂದು 20 ಮಿನಿಟ್ಸ್ ಬಿಡ್ತೀವಿ. ಇದಾದಮೇಲೆ ಹೇರ್ ವಾಶ್ ಮಾಡಿದ ಮೇಲೆ ಕ್ಲೀನಾಗಿ ಕೂದಲು ಒಣಗಿಸ್ಕೊಳ್ಳೋದು most important, very important. Madam, ಈಗ ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ನನಗೆ ಕೂದಲು ಉದುರೋದು ಸ್ವಲ್ಪ ಕಮ್ಮಿ ಆಗಿದೆ.
ಓಕೆ.
ಆಮೇಲೆ ಸ್ವಲ್ಪ ಕೂದಲು ಬರೋದು ಕಾಣಿಸ್ತಾ ಇದೆ.
ಓಕೆ.
ಸೊ ನಾನು ಸ್ವಲ್ಪ ಹ್ಯಾಪಿಯಾಗಿದ್ದೀನಿ ಕೂದಲು ಬಂದಿರೋದ್ರಿಂದ. ನನ್ನ ಮಗಂಗೆ ಡ್ಯಾಂಡ್ರಫ್ಗೋಸ್ಕರ ಕರ್ಕೊಂಬಂದಿದ್ದೆ, ಒಂದೇ ಸಿಟ್ಟಿಂಗು.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಸುಮಾರು ಒಂದು ಅರ್ಧ ಮುಕ್ಕಾಲಷ್ಟು ಕಮ್ಮಿ ಆಗಿದೆ ಡ್ಯಾಂಡ್ರಫು ಒಂದು ಪ್ಯಾಕ್ಗೆ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ.
ನೋಡಿದ್ರಲ್ಲ ವೀಕ್ಷಕರೇ, ಲೋಟಸ್ ಸ್ಟೆಮ್ಮಿಂದ ಎಷ್ಟೆಲ್ಲ ಉಪಯೋಗ ಆಗುತ್ತೆ, ಯಾವ ರೀತಿ ಕೂದಲಿನ ಡೆನ್ಸಿಟಿ ಜಾಸ್ತಿ ಆಗುತ್ತೆ ಅಂತ. ಖಂಡಿತ ಇದರ ಉಪಯೋಗನ ಪಡ್ಕೊಳ್ಳಿ. ಅದ್ರ ಜೊತೆಲಿ ನೀವು ಬ್ಯಾಂಗ್ಳೂರ್ನವರಾಗಿದ್ದರೆ ನಿಮಗೆ ಲೋಟಸ್ ಸ್ಟೆಮ್ಮಿನ ಅಂದರೆ ಒಂದು ಪ್ಯಾಕ್ ಏನಾದರೂ ಬೇಕು ಅನ್ನೋದಾದರೆ ನಾವು ಡೆನ್ಸೋ ಮಾಡ್ತೀವಿ, ಅದನ್ನು ಬೇಕಾದ್ರೆ ನೀವು ಆರ್ಡರ್ ಮಾಡ್ಕೊಳ್ಬಹುದು.